ಈಗ ನೋಡೋದೆಲ್ಲ ಇದು ಎತ್ತಿಲ್ದ್ರ ಭಾರತದ ಅತಿ ದೊಡ್ಡ ಎತ್ತೈತ್ರಿ. ನೋಡ್ರಲ್ಲ, 95 ಲಕ್ಷ ರೂಪಾಯಿ ಕೇಳಿದಾರಿ ಈ ಎತ್ತನ, ಅಂದ್ರೂ ಕೊಟ್ಟಿಲ್ರಿ ಅವ್ರು. ಈಗ ನೋಡ್ತಿಲ್ಲ ಇದೆಲ್ಲ ರೊಟ್ಟಿ ಮಾಡೋ ಮಷಿನ್ ಐತ್ರಿ. ಈಗ ನೋಡ್ತಿಲ್ಲ ಇವೆಲ್ಲ ಹಿಟ್ಟಿನ ಗಿರಣಿ ಮಷಿನ್ ಉಳ್ದಾವ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ಲದ್ರ ಫಸ್ಟ್ ಬ್ಲಾಗ್ದಾಗ ನಿಮಗೆ ಇಲ್ಲದ್ರ ಮೈದಾನ ತೋರ್ಸೇನ್ರಿ. ಸೆಕೆಂಡ್ ಬ್ಲಾಗ್ ಇಲ್ದ್ರ ಇಲ್ಲಿ ಕಾನ್ ಎಲ್ಲ ಬಂದಿಲ್ಲ, ಕಾನ್ ನೋಡ್ರಿ. ಮತ್ತೆ ಇಲ್ಲದ್ರ ಎತ್ಗಳೆಲ್ಲ ನೋಡ್ರಿ, ಎಲ್ಲ ತುಟ್ಟಿ ತುಟ್ಟಿ ಎತ್ಗಳಿದ್ದು 18 ಲಕ್ಷ, 17 ಲಕ್ಷ, 1 ಲಕ್ಷ ಮ್ಯಾಗಿನ ಎಲ್ಲ 1 ಲಕ್ಷ ಮ್ಯಾಗಿನ ಮತ್ತು 20 ಲಕ್ಷ ತಗೋದು ಎತ್ಗಳಿದ್ದು. ಈಗ ಇಲ್ಲದ್ರ ನಿಮ್ಗೆ ಕೃಷಿ ಮೇಳ ತೋರ್ಸಂತ. ಕೃಷಿ ಮೇಳ ಈಗೆಲ್ಲ ಗುಡಿ ಹೊಂಟೆ ಮೊದಲ್ರಿ, ಐನಾಪುರ ಸಿದ್ದೇಶ್ವರ ಗುಡಿಗೆ. ಗುಡಿದ ವಿಡಿಯೋ ಮಾಡಿರ್ತದೆ, ಗುಡಿ ಎಲ್ಲ ತಿರುಗಾಡಿ ದೇವ್ರ ದರ್ಶನ ತಗೋದ್ರಿ. ಅದಾಗಣ ಇಲ್ಲದ್ರ ಇದಕ್ಕೆ ಹೋಗಿರ್ತಾರೆ ಕೃಷಿ ಮೇಳ ಐತ್ರಲ್ಲ, ಕೃಷಿ ಮೇಳಕ್ಕೆ ಹೋಗಿ ಅಲ್ಲಿ ಪೂರ ಎಲ್ಲ ತಿರುಗಾಡಿರ್ತಾರೆ. ಕೃಷಿ ಮೇಳ ಭೀ ಭಾರಿ ಐತಿ. ಮತ್ತು ಕೃಷಿ ಮೇಳದಾಗ ಭೀ ಒಂದು ಯಾವುದೋ ಫೇಮಸ್ ಎತ್ತು ಬಂತಿ ಅಂತಾರೆ, ಅದು ಭೀ ಎಲ್ಲರೂ ತೋರಿಸ್ತಾನೋ ಹೋಗ್ರಿ ಅಂತ. ಪ್ರತಿ ವರ್ಷ ಐನಾಪುರ ಕೃಷಿ ಮೇಳದಾಗ ಯಾನ್ ಇರ್ಲಿ ಬಿಡ್ಲಿ ರೀ, ಈ ಸ್ಟಾರ್ಟಿಂಗ್ ಇದೊಂದು ಇರೋದು ಕಾಯಂ ಫಿಕ್ಸ್ ಎಂಟ್ರೆನ್ಸ್ಗೆ ಇರೋದೈತ್ರಿ. ಇನ್ನಂದ್ರೆ ಇದು ಕೃಷಿ ಮೇಳ ಎಂಟ್ರೆನ್ಸ್ ಇದು ಒಳಗೆ ಹೋಗೋದ ತೋರಿಸ್ತಾನ ತಗೊಂಡ್ರಿ. ಇದೇನ ಆಟೋಮೆಟಿಕ್ ಗೀಸರ್
ನಳದಿಂದ ನೀರು ಬಿಡೋದು, ಸ್ವಿಚ್ ಆನ್ ಮಾಡೋದು.
ಸ್ವಿಚ್ ಆನ್ ಮಾಡಿದ್ರೆ ತಂದ್ರೆ
ಒಳಗಡೆ ಹೋದಂಗೆ ಹೋದಂಗೆ ಬಿಸಿನೀರು ಬರ್ತಾ ಇರ್ತದೆ. ನೀರು ಮುಟ್ಟಿ ಮಷಿನ್ ಮುಟ್ಟು ಕೈಯಾಗಿಡಿ ಏನಾಗಲ್ಲ.
ಹಾಂ
ವಾಟರ್ ಲಿಮಿಟೇಷನ್ ಇಲ್ಲ, ಟೈಮಿಂಗ್ ಲಿಮಿಟೇಷನ್ಸ್ ಇಲ್ಲ.
ಸೇಫ್ಟಿ ಐತೆ ನಾವು
ಸೇಫ್ಟಿ ಇದೆ ನೋಡು. ನೀರು ಮುಟ್ಟು ಮಿಷಿನ್ ಮುಟ್ಟು ಏನು ಒಟ್ಟೆ ಏನಾಗಲ್ಲ.
ಏನು ಮುಟ್ರು ಏನು ಏನಾಗಲ್ಲ, ಫುಲ್ ಸೇಫ್ಟಿಲ್ಲ.
ಒಳಗಡೆ ಹೋದಂಗೆ ಹೋದಂಗೆ ಬಿಸಿನೀರು ಬರ್ತಾ ಇರ್ತದೆ.
ಹಾಂ ಹಾಂ ಅಣ್ಣ,
ಕುಡಿಬೋದು, ಅಡುಗೆ ಮಾಡ್ಬೋದು, ಸ್ನಾನಕ್ಕೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಮನೆಯಾಗ ನೀವೇ ಕುಂಡ್ರಿಸ್ಬೋದು, ಯಾರು ಬೇಕಾಗಿಲ್ಲ. ಈ ಥರ ಸ್ಕ್ರೂ ಹಾಕಿ ಹಾಕೋಬೋದು, ಡೈರೆಕ್ಟ್ ನಳದ ಕನೆಕ್ಷನ್.
ಹಾಂ ಹಾಂ ಅಣ್ಣ, ಎಷ್ಟು ರೂಪಾಯಿ ಏನದು?
ಇದು ನಿಮಗೆ ಡಿಸ್ಕೌಂಟ್ ಮಾಡಿ 1900 ರೂಪಾಯಿ ಇದೆ.
1900 ರೂಪಾಯಿ.
2 ವರ್ಷ ಗ್ಯಾರಂಟಿ, 5 ವರ್ಷ ವಾರಂಟಿ.
ಈಗ ನೋಡ್ತಿಲ್ಲ ಇದೆಲ್ಲ ರೊಟ್ಟಿ ಮಾಡೋ ಮಷಿನ್ ಐತ್ರಿ, ಪೂರಾ ಸಟ್ಟದ ಇದ. ಮತ್ತು ಇದೊಂದ್ರಿ, ಇದೊಂದ ಇಲ್ಲದ ಹೆಂಗಲ್ರಿ ಇಲ್ಲಿ ಹಿಟ್ಟಾಗಿರೋ ತಗೋರಿ, ಇಲ್ಲಿ ಹಿಟ್ಟು ಹಾಕೋದು ಐತೆ ಅಂದ್ರಿ. ಮತ್ತು ಒಣ ಹಿಟ್ಟು ಹಾಕೋದ. ಮತ್ತೆ ಇಲ್ದ್ರ ಇದ ನೋಡಿ, ಇದು ಹಿಟ್ಟು ಕಲ್ಸೋದು ಐತ್ರಿ ಮಷಿನ್.
ಹೌದು ಸರ್.
ಮತ್ತೆ ಇಲ್ದ್ರ ಇದು ಒಲಿ ಐತ್ರಿ. ಇದಿಲ್ದ್ರ ರೊಟ್ಟಿ ತಯಾರು ಮಾಡೋ ಮಷಿನ್ ಐತಿ. ಎಷ್ಟು ರೂಪಾಯಿ ಐತ್ರಿ ಇದ್ರಿ ಕಾಸ್ಟ್?
ಸರ್, ಇದು ನಿಮಗೆ 1,10,000ದಿಂದ 2,30,000 ತನಕನೂ ಇದ್ದಾವೆ ಸರ್.
ಸಬ್ಸಿಡಿ ಎಷ್ಟು ಸಿಗ್ತೈತ್ರಿ ಇದಕ್ಕೆ?
50% ಇದೆ.
50% ಸಬ್ಸಿಡಿ, 50% ಸಬ್ಸಿಡಿ ಸಿಗ್ತೈತಿ.
PMFME ಸ್ಕೀಮಲ್ಲಿ ಇದೆ. ಹೌದು ರೀ.
ಹೆಣ್ಮಕ್ಳು ಯಾರಾದರೂ ಮನೆ ಮಾಡ್ಬೇಕಂದ್ರೆ ಮಾಡ್ಬೋದು.
ಯಾರಾದರೂ ಮಾಡ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ಎನಿ ಕ್ಯಾಸ್ಟ್ ನಡೆಯುತ್ತೆ ರೀ.
ಹಾಂ, ನಡಿತೈತಿ.
ಹೌದು.
Thanks ಅಣ್ಣ.
Okay, welcome.
ರೊಟ್ಟಿ ಮಾಡೋ ಮಷಿನ್ ಐತ್ರಿ. ಈಚೆ ಕಡೆ ಇಲ್ಲದ್ರ ಅದ ನಿಮ್ಮದೇನದ ಇದ್ರ ಬಗ್ಗೆ ಏನು ಸ್ಪೆಷಾಲಿಟಿ?
ಹೇಳಿ ಸರ್. ಇದು ಬೆಳಿಗ್ಗೆ ಹೊಡಿಯೋ ಔಷಧ ಪಂಪ್ ರೀ.
ಹಾಂ, ಪಂಪ್ ರೀ.
ಹಾಂ ರೀ. ಇದು ಸಿಂಗಲ್ ಮೋಟ್ರ್, ಇದು ಡಬಲ್ ಮೋಟ್ರ್ ರೀ.
ಹಾಂ ರೀ, 18 ಲೀಟ್ರ್ ರೀ.
18 ಲೀಟ್ರ್, 18 ಲೀಟ್ರ್.
ಹಾಂ ರೀ,
ಇದು ಡಬಲ್ ಮೋಟ್ರ್ ರೀ, 20 ಲೀಟ್ರ್. ಇದ್ರಾಗ ಬ್ಯಾಟ್ರಿ ಫೆಸಿಲಿಟಿ ಜಾಸ್ತಿ ಐತ್ರಿ. 12 15 ಬ್ಯಾಟ್ರಿ ರೀ.
ಹಾಂ ರೀ,
225 ಪೇಸ್ ಮೋಟ್ರ್ ಅದ ರೀ. ಇದ್ರಾಗ 12 12 ಬ್ಯಾಟ್ರಿ ಬರ್ತದ್ರಿ.
ಹಾಂ ರೀ,
180 ಪೇಸ್ ಮೋಟ್ರ್ ಬರ್ತದ್ರಿ. ಇದು ಹೈ ಪ್ರೆಷರ್ ಬರ್ತದೆ.
ಹಾಂ ರೀ.
ನಮ್ಮ ಅಂಗಡಿ ಹೆಸರು ಮುಳುಕೊಳ ಶಿವಯೋಗಿ ಎಲೆಕ್ಟ್ರಾನಿಕಲ್, ಮುಳುಕೊಳ ಕ್ರಾಸ್ ರೀ.
ಮುಗುಳ್ಕೊಡು ಕ್ರಾಸ್.
ಹಾಂ.
ಇದು ಯಾವ್ದು ರೀ ಅಣ್ಣ?
ಇವು ನೀರು ಕಸು ರೀ.
ನೀರು ಕಾಸು ರೀ.
ಹಾಂ, ಸ್ಟಾರ್ಟಿಂಗ್ ಪ್ರೈಸ್ 6,000 ರೂಪಾಯಿಂದ ಚಲೋ ಆಗ್ತಾವೆ ರೀ.
ಹಾಂ ರೀ,
6,000, 7,800, 8,800 ರೀ, 9,800. ಅದು ಸಿಮ್ಲೆಸ್ ಸ್ಟೀಲ್ ಪೈಪ್ದಾಗ ಬರುತ್ತೆ.
ಹಾಂ ರೀ,
7 ನಿಮಿಷ ನೀರು ಕಾಯ್ತಿದ್ರು. ಅದು ರಿಟರ್ನ್ 10,800 ರೂಪಾಯಿ ಬರ್ತದೆ.
10,800 ರೂಪಾಯಿ.
ಹಾಂ, ನಮ್ಮಲ್ಲಿ 20 ಲೀಟ್ರ್ ಚಲೋ ಆಗ್ತಾವೆ.
ಹಾಂ ರೀ,
20 ಲೀಟ್ರ್, 25, 30 ರೀ, 50, 80, 100.
ಹಾಂ, 100 ಲೀಟರ್
ಹಾಂ, ನೀರ ನಮ್ಗೆ 18 ತಾಸು ನೀರು ಗರಂ ಉಳಿತಾವೆ.
ಉಳಿತಾವ್ರಿ. ಒಮ್ಮೆ ಗರಂ ಮಾಡ್ರೆ 18 ತಾಸು ಉಳಿತಾವ್ರಿ.
18 ತಾಸು ಉಳಿತಾವೆ.
ಹಾಂ, ಅದು ಈ ಸಬ್ಸಿಡಿ ಇದ್ರಾಗ ಏನು
ಇವಕ್ಕೆ ಸಿಮ್ಲೆಸ್ ಸ್ಟೀಲ್ ಪೈಪ್ ಇದು ಏನದವ್ರಲ್ಲ, ಅವ 5,000 ರೂಪಾಯಿ ಡಿಸ್ಕೌಂಟ್ ರೀ ಅವಕ್ಕೆ.
ಹಾಂ, ಡಿಸ್ಕೌಂಟ್ ಸಿಗ್ತೈತಿ. ಹಾಂ ರೀ, ಹಾಂ ರೀ,
ಹಾಂ, ಇವಕ್ಕೆ 3,000 ರೂಪಾಯಿ ರೀ 2ನೇ ನಂಬರ್. ಇಂಥ ಇವಕ್ಕೆ 2,000 ರೂಪಾಯಿ ರೀ. ಹೋಮ್ ಡೆಲಿವರಿ ಫ್ರೀ ರೀ, ಮನೆಗೆ ಪೋಸ್ಟ್ ಕೊಡ್ತೀವಿ.
ಮನೆಗೆ ಪೋಸ್ಟ್ ಮಾಡ್ತೀರಿ ಎಲ್ಲಿ ಬೇಕು.
5 ವರ್ಷ ಗ್ಯಾರಂಟಿ, 5 ವರ್ಷ ವಾರಂಟಿ ರೀ.
ಹಾಂ ರೀ, ನಿಮ್ಮ ಹೆಸರೇನು ರೀ?
ಗೊಮಟೇಶ್ ಬಾಯ್ಲರ್ಸ್, ಅಳಗವಾಡಿ.
ಅಳಗವಾಡಿ ಅವ್ರು.
ತಾಲೂಕ ಅಳಗವಾಡಿ.
ಅಳಗವಾಡಿ ಅವ್ರು. ಇಲ್ಲಿ ಮೊನ್ನೆ ಅವ್ರು ಹಾಲು ತೆಗೋ ಮಷಿನ್ ತೋರಿಸಿ ನೋಡ್ರಿ. ಅದ್ರ ಇಲ್ಲಿ ಐತಿ ನೋಡ್ರಿ. ಇದ್ರ ಬಗ್ಗೆ ಎಲ್ಲ ಪೂರ ಇಲ್ಲಿ ಏನ ಮಷಿನ್ ಉಳ್ದವ್ರಿ, ತಾತೆಲ್ಲ ಮಾಹಿತಿ ಕೊಡ್ತಾರು. ಹೇಳ್ತದ್ರಿ ಹೆಂಗೆ ಯಾನ, ಎಷ್ಟು ಪ್ರೈಸ್ ರೀ ಯಾನ?
ಇದು 31,000 ರೀ.
ಯಾನ್ ರೀ, ಯಾವ ಥರದೇನು ರೀ?
ಇದು ಹಾಲು ಉಂಡು.
ಹಾಲಿಂಡು ಮಷಿನ್ ರೀ, ದೊಡ್ಡ ಮಷಿನ್ ಇದು. ಎಲ್ಲ ಪೂರ ಸಟ್ಟೇನು ರೀ?
ಇದೆಲ್ಲ ಸಟ್ಟ.
31,000 ರೂಪಾಯಿ ರೀ.
ಅಂತ ಪೆಟ್ರೋಲ್ ಇಂಜನ್ ಫ್ರೀ ಕೊಡ್ತೀವಿ ಅದು.
Petrol engine free.
1.5 HP motor ಬರ್ತೈತಿ.
ಹಾಂ ರೀ.
ಇದೊಂದು ವರ್ಷ ಗ್ಯಾರಂಟಿ.
ಹಾಂ ರೀ.
ಇದು ಒಂದು ವರ್ಷ, ಇದು 2 ವರ್ಷ.
2 ವರ್ಷ ಗ್ಯಾರಂಟಿ ರೀ. ಇದು ಪೂರಾ ಹಾಲು ತೆಗಿ ಮಷಿನ್ ರೀ ಪೂರಾ. ಇಲ್ಲಿಂದ ಎಲ್ಲಿ ತಗ 2 ರೂಪಾಯಿ ಅಂದ್ರಿ?
31,000.
31,000 ರೂಪಾಯಿ ಪೂರಾ ಇದು ಹಾಲು ತೆಗಿ ಮಷಿನ್. ಇದು ಮಷಿನ್ ಏನನ್ರಿ ಹೆಂಗೆ?
ಇದು 20,000.
20,000 ರೂಪಾಯಿ ಮಷಿನ್.
7.5 HP engine ಇದು.
ಇಂಜನ್ ಐತ್ರಿ. ಇದ್ರಕ ಇದನ್ನ ಇದನ್ನ ಕಟ್ ಮಾಡೋದಲ್ರಿ ಮೇವು?
ಗೇರ್ ಬಾಕ್ಸ್ ಒಂದು ವರ್ಷ. ಮೇವು ಕಟ್ ಮಾಡಿ.
ಹಾಂ ರೀ.
ಇದು 18,000.
18,000 ರೂಪಾಯಿ ರೀ. ಅದು ಹಾಂ ರೀ.
ಏಳು ಇಂಜನ್ ಬರ್ತೈತಿ. ಏಳು ಇಂಜನ್.
ಏಳು ಇಂಜನ್.
7 ಸ್ಪರ್ ಇಂಜನ್ ಬರ್ತೈತಿ. ಇದಕ್ಕೆ ಏನು ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ.
ಗ್ಯಾರಂಟಿ ಎಲ್ಲ ಏನಿಲ್ಲ ರೀ. ಇದು ಗ್ಯಾರಂಟಿ ಐತ್ರಿ. ಎಷ್ಟು ರೀ, ಎಷ್ಟು ಅಂದ್ರೆ?
ಇದಕ್ಕೆ 20, ಇದಕ್ಕೆ 18,000.
18,000.
ಸಿಂಗಲ್ ಪೀಸ್ ಮೋಟರ್ ಬೇಕಂದ್ರೆ ಇದು 28,500.
28,500 ರೂಪಾಯಿ ಸಿಂಗಲ್ ಪೀಸ್. ಈಚೆ ಕಡೆ ಇದ್ರೆ ಅದು ಭೀ ಸಿಂಗಲ್ ಐತೇನು ರೀ?
ಇದು ಇದೆ.
ಹಾಂ, ಇದು ಸೇಮ್ ಐತೇನು. ಮತ್ತು ನೀವು ಮಷಿನ್ ತೊಗೊಂಡ್ರೆ ತಗೋರಿ, ನಿಮಗೆಲ್ಲರೂ ಮನೆ ತನಕ ತಂದು ಕೊಡ್ತಾರೆ ಅನ್ನಗಳ. ಈ ಮನೆ ತನಕ ನೀವು ಏನೋ ಗಾಡಿ ಮಾಡ್ಬೇಕು ಅದೆಲ್ಲ ಅಂತ ತಲೆ ವಿಚಾರ ತೊಗೊಳಕೋಬೇಡ್ರಿ. ಮತ್ತು ಕಾಲ್ ಮ್ಯಾಗ ಫೋನ್ ಹಚ್ಚಿರೋ ತಗೋರಿ. ಫೋನ್ ಹಚ್ಚಿರೋ ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕಿರಲ್ಲ, ಯಾವ ಮಷಿನ್ ಬೇಕು ಅಂತ ಹೇಳ್ರಿ ಅಂದ್ರೆ ಅದ್ರ ಮೇಲೆ ಮನೆ ತನಕ ಬಚಾಸ್ತಾರೆ. ಮತ್ತು ಇಲ್ದ್ರೆ ಈಗ ಅಣ್ಣ ಎಲ್ಲರ ನಂಬರ್ ಹೇಳ್ತಾರೆ, ನಂಬರ್.
ನಂಬರ್.
ಹಾಂ, ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲ ನೋಡ್ರಿ ನಂಬರ್ಗಳು ಅಣ್ಣಗಳು. ಇಲ್ಲಿ ಎರಡು ನಂಬರ್ ಇದಾವೆ ರೀ. ಇವೆರಡು ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ ಅಣ್ಣಗಳದ್ದು.
7619653037.
ಅಣ್ಣ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಈಗ ನೋಡ್ತಿಲ್ಲ, ಹಿಟ್ಟಿನ ಗಿರಣಿ ಮೆಷಿನ್ ಹೊಳ್ದಾವ್ರಿ. ಅಣ್ಣ ಇಲ್ದ್ರೆ ಹೇಳ್ತಾರಂತ.
ಇದು ಒಂದು HP ಐತ್ರಿ, 13,500 ರೂಪಾಯಿ ಐತ್ರಿ.
13,500.
ಹಾಂ, ಇದ್ರಾಗ ಗೊಂಜಾಳ, ಸಜ್ಜಿ, ಗೋಧಿ, ಜೋಳ ಎಲ್ಲ ಹಾಕ್ಬೋದು ರೀ.
ಹಾಂ ರೀ. ಎಲ್ಲ ಹಾಕಿ ಮನ್ಯಾಗ.
ಆ ಮನ್ಯಾಗ ಯೂಸ್ ಮಾಡೋದ, ಏನೂ ಆಗೋದಿಲ್ಲ.
ಇದು ಕರೆಂಟ್ ಹೆಂಗೇನ್ರಿ?
ಕರೆಂಟ್ ಅದ 0.5 per hour unit ಐತಿ.
ಯೂನಿಟ್ ಐತ್ರಿ. ಅಚ್ಚಿ ಕಡೆ ರೀ?
ಇದು ಎರಡು HP ಐತ್ರಿ, 14,500 ರೂಪಾಯಿ ಐತ್ರಿ. ಇದ್ರಾಗ ನೀವು ಗೋಧಿ, ಜೋಳ, ಸಜ್ಜಿ, ಗೊಂಜಾಳ, ಅರಿಶಿನ, ಇದು ಖಾರಕ್ಕೆ ಬರ್ತಾರಲ್ಲ.
ಹಾಂ, ಕಾರಿಗೆ.
ಆದ್ರೆ ಅದೆಲ್ಲ.
ಅರ್ಶಿನ ಭೀ ಮಾಡ್ಬೋದು ರೀ?
ಹಾಂ ಸರ್, ಮಾಡ್ಬೋದು, ಪುಡಿ ಮಾಡ್ಬೋದು ರೀ.
ಅರ್ಶಿನ ಪುಡಿ ಮಾಡ್ಬೋದು.
ಹಾಂ ಸರ್, ಇದು 2 HP ಅಂತ್ರಿ.
ಹಾಂ ರೀ.
ಇದು ರೆಗ್ಯುಲರ್ ಬರ್ತೈತಿ ರೀ.
ಹಾಂ.
ಇದು ಏನ್ ಫ್ಯೂಚರ್ ಐತ್ರಲ್ಲ, ಇದು ಸೇಮ್ದಾಗ ಬರ್ತೈತಿ ರೀ. 2 HP ಸ್ಟೀಲ್ದಾಗ ಐತ್ರಿ.
ಹಾಂ ರೀ.
ಇದ್ರಾಗ ಒಣ ಮೆಣಸಿನಕಾಯಿ, ಕಾರಿಕ, ಕೊಬ್ಬರಿ ಎಲ್ಲ ಬರ್ತೈತಿ.
ಎಲ್ಲ ಸಣ್ಣ
ಹಾಂ ಸರ್, ಸಾಬುದಾನಿ, ಅಕ್ಕಿ ಎಲ್ಲ ಪುಡಿ ಮಾಡ್ತೈತಿ.
ಖಾರ ಬಿ ಮಾಡ್ತೀವಿ ಮೆಣಸಿನ್ಕಾಯಿ ಬಿ ಸಣ್ಣ ಮಾಡ್ತೈತಿ.
ಹಾ. ಇಲ್ಲ ಇಲ್ಲ, ಪುಡಿ ಪುಡಿ ಅಷ್ಟ ಮಾಡ್ತೈತಿ.
ಪುಡಿ ಅಟ್ಟ ಮಾಡ್ತಿದ್ರಿ.
ನೀವು ಹೊರಗೆ ಗ್ರೈಂಡರ್ಲೆ ಇದನ್ನ ಮಾಡ್ಬೇಕಾದ್ರೆ.
ಹಾಂ, ಗ್ರೈಂಡ್ ಅದೆಲ್ಲ ಬರಲೇನ್ರಿ ಅದಕ್ಕೆ?
ಇದು ಬರಂಗಿಲ್ಲ.
ನೀವು ಮತ್ತೆ ಬೇರೆ ತೊಗೊಳ್ಬೇಕಲ್ಲ.
ಇದು ಫ್ಯೂಚರ್ ಸೇಮ್ ಪ್ಲೈವುಡ್ದಾಗ ಐತ್ರಿ, ಸ್ಟೀಲ್ದಾಗ ಐತ್ರಿ.
ಫ್ಲೈವರ್ದಾಗ ಬಿ ಒಂದು ಐತ್ರಿ, ಸ್ಟೀಲ್ದಾಗ ಬಿ ಒಂದು ಐತ್ರಿ.
ಇದು ಸ್ಟೀಲ್ದಾಗ 20,000 ರೂಪಾಯಿ ಐತ್ರಿ. 25,000 ರೂಪಾಯಿ ಇದನ್ನ ಐತ್ರಿ, ರೀಸನೇಬಲ್ ರೀ.
ಹಾಂ ರೀ.
ಇದನ್ನ ಐತ್ರಿ.
ಆಚೆ ಕಡೆ ರೀ ಅದು ಎಷ್ಟು ರೂಪಾಯಿ ರೀ?
ಇದು 19,000 ರೂಪಾಯಿ ಐತ್ರಿ.
ಇದು 19,000 ರೀ, ಇದು 21.
20,000.
20,000 ರೂಪಾಯಿ ರೀ.
ಡೆಮೋ ತೋರ್ಸ್ನ ಆದ್ರ ಬರ್ರಿ.
ಈ ಅನ್ನ ಚಾಲು ಮಾಡಿ ತೋರಿಸ್ತಾರೆ ನೋಡ್ರಿ ನಿಮ್ಗೆ ಯಾವ ಥರ ವರ್ಕ್ ಆಗ್ತೈತಿ ಅಂತ.
ಎಲ್ಲಕ್ಕಿಂತ ಹಾಡು ಗೊಂಜಾಳ ಐತ್ರಿ.
ಹಾಂ ರೀ.
ಎಲ್ಲ ಬಿಸಿ ಗೊಂಜಾಳ ಬಿಸಿದ್ರೆ ಎಲ್ಲ ಬಿಸತೈತ್ರಿ.
ಹಾಂ ರೀ.
ಹಾಂ ರೀ, ಗೋಧಿ, ಜೋಳ, ಸಜ್ಜಿ ಎಲ್ಲ ಬರ್ತೈತ್ರಿ.
ಈ ಗೊಂಜಾಳ ಹಾಕಿದ್ರಲ್ಲ ಥರ ರೀ, ಈ ಪೀಸ್ಕಿದ್ರಿ.
ಹಾಂ, ತೋರ್ಸ್ಲೇನು ಡೆಮೋ ತೋರ್ಸ್ನ.
ತೋರ್ಸ್ರಲ್ಲ ಹಿಡಿತೇನ್ರಿ. ಎಲ್ಲ ಈ ಅದ ಇಲ್ಲಿ ನೋಡಿಲ್ಲ.
ಇದು ಹಿಟ್ಟು ಐತ್ರಿ. ಇದು ಎಮ್ಗಳು ಮೊಸರು ಸಲುವಾಗಿ ಮಾಡಿದೈತ್ರಿ. ಇದಕ್ಕಿಂತ ಸಣ್ಣದು ಬರ್ತೈತ್ರಿ.
ಹಾಂ ಹಾಂ ರೀ, ಇದಕ್ಕೂ ಸಣ್ಣ ಮಾಡ್ಕೋಬೋದು.
ಹಾಂ ರೀ, ಹಾಂ ರೀ. ಟೋಟಲ್ 6 ಚಾನಿಗೆ ಬರ್ತಾವೆ ರೀ.
ಹಾಂ ರೀ.
ಮೋಟ್ರ್ 3 ವರ್ಷ ವಾರಂಟಿ, ಡ್ರಮ್ 40 ವರ್ಷ ಐತ್ರಿ, ಲೈಫ್ ಟೈಮ್.
ಹಾಂ ರೀ.
ಇದು ನೋಡ್ರಿ, 40 ವರ್ಷ ಐತ್ರಿ.
ಹ್ಞೂ 6 ದಿನ.
ಟೋಟಲ್ 6 ಚಾನಿಗೆ ಬರ್ತಾವೆ.
Thanks ಅಣ್ಣ.
ಓಕೆ.
ಇದ ಕಾಂಬೋ ಆಫರ್ ರೀ, 100 ರೂಪಾಯಿ 3 ಕೊಡತ್ತೀವಿ ರೀ. ಆಮೇಲೆ ಇದು ಪಿತಾಂಬರ್ ರೀ, ಹೊರಗಡೆ ಹೋದ್ರೆ 50 ರೂಪಾಯಿ ಒಂದ್ ರೀ, ನಾವು 50 ರೂಪಾಯಿ ಎರಡು ಕೊಡತ್ತೀವಿ ರೀ.
ಹಾಂ ರೀ.
ಆಮೇಲೆ ಡಿಶ್ ವಾಶ್ ಐತ್ರಿ, ಕಿಚನ್ದ ಕ್ಲೀನ್ ಮಾಡುದ್ರಿ, 150 ರೂಪಾಯಿ ಎರಡು ರೀ.
ಎರಡು ಕೊಡತ್ತೀರಿ.
ಹಾಂ, ಎರಡು ಕೊಡತ್ತೀವಿ.
ಅಣ್ಣವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಅದಾರ ರೀ, ನಮ್ಮ ವಿಡಿಯೋ ನೋಡ್ತಾರೆ.
ಹಾಂ
ಅದಕ್ಕೆ ಇಲ್ಲದೆ ಕೃಷಿ ಮೇಳದಾಗ ಇದು ಮಾಡ್ತೀವಿ.
ಹಾಂ,
ಊಟ ಅಲ್ಲ ಅಣ್ಣ?
ಊಟ ಆಯ್ತಾ ನಿಮ್ದಣ್ಣ?
ಆಗೈತೆ ಅಣ್ಣ. ಇಲ್ಲ ನೋಡಿ, ಏನ ಈಚೆ ಕಡೆ ಮಷಿನ್ ಐತ್ರಿ ಅಣ್ಣ. ಇದು ಸೋಲಾರ್ ಮಷಿನ್ ಹೆಂಗೇನ್ರಿ?
ಯಾವ್ದು ರೀ?
ಕನ್ನಡ ಬರಲ್ರಿ?
ಬರ್ತೈತಿ ಬರ್ತೈತಿ.
ಹಾಂ ಹಾಂ ಅಣ್ಣ, ಇದು ಮಷಿನ್ ಹೆಂಗೆ ವರ್ಕ್ ಆಗ್ತೈತ್ರಿ ಅಣ್ಣ ರೀ?
ವಾಟ್ರ್ ಹೀಟ್ರ್ ರೀ, ಒಂದು ಡೈಲಿ ಒಂದು 2 ಅವರ್ಸ್ ಇದನ್ನು ಬಿಸಿಲು ಬಿತ್ತಂದ್ರೆ ರೀ, 24 ಅವರ್ಸ್ ಹಾಟ್ ವಾಟರ್ ಸಿಗುತ್ತೆ.
ಹಾಂ ರೀ. ಹಾಂ ರೀ. ಹಾಟ್ ವಾಟರ್ ಸಿಗೈತ್ರಿ.
ಹಾಂ
ಒಮ್ಮೆ ಬಿಸಿಲು ಬಿತ್ತಂದ್ರೆ ಇದನ್ನ ಐತ್ರಿ,
ಹಾಂ, ಒಂದು ಡೈಲಿ ಒಂದು 2 ಅವರ್ಸ್ ಬಿಸಿಲು.
2 ತಾಸು ಬಿಸಿಲು ಬಿತ್ತಂದ್ರೆ ಹಾಂ ಫುಲ್ ಕಾದ್ದು.
ಹಾಂ, ನೀರು ಕಾದು ಇರ್ತಾವೆ ರೀ. ಹಾಂ ರೀ, 165 ಲೀಟ್ರ್.
ಎಷ್ಟು ಲೀಟ್ರ್ ರೀ? 165 ಲೀಟರ್ ಐತ್ರಿ ಈ ಮಷಿನ್.
ಇದು ಗಿರ್ನಿ ರೀ, ಇದು 5 ಸ್ಟಾರ್ ಗಿರ್ನಿ ಐತ್ರಿ ಇದು.
ಎಷ್ಟು? ಹಾಂ ರೀ. ಹಾಂ ರೀ. ಈ ಅದು ಮಷಿನ್ ಹೇಳಿ, ಮಷಿನ್ ಪ್ರೈಸ್ ಎಲ್ಲ ಏನು ಹೇಳಿಲ್ಲ.
ಅಂದ್ರೆ 6 ವರ್ಷ. ಯಾವ್ದು ರೀ?
ಆ ಮಷಿನ್ ಪ್ರೈಸ್ ರೀ ಇದಲ್ಲ, ಅದು ಇದ್ರದ್ದು ಸೋಲಾರ್ 21,000 ರೂಪಾಯಿ ಸೋಲಾರ್ ರೀ.
ಇದು ರೀ, ಅದು 21,000 ರೀ.
ಅದು 10 ವರ್ಷ ಗ್ಯಾರಂಟಿ ರೀ.
ಹಾಂ, 10 ವರ್ಷ ಗ್ಯಾರಂಟಿ ರೀ. ಹಾಂ ರೀ, ಹಾಂ, ಫಿಟ್ ಮಾಡಿ ಕೊಡ್ತೇವೆ ರೀ.
ಮನೆಗೆ ಬಂದು ಇನ್ಸ್ಟಾಲ್ ಮಾಡಿಕೊಡ್ತೀರಿ?
ಫಿಟ್ ಮತ್ತು ವಿತ್ ಈಗ 2 2 ವರ್ಷ ಗ್ಯಾರಂಟಿ ಕೊಡ್ತೇವೆ ರೀ.
ಇನ್ಸ್ಟಾಲ್ ಮಾಡಿ 2 ವರ್ಷ ಗ್ಯಾರಂಟಿ ಇರ್ತೈತಿ.
ಗ್ಯಾರಂಟಿ 2 2 ವರ್ಷ ಗ್ಯಾರಂಟಿ.
2 B 2 ವರ್ಷ ಗ್ಯಾರಂಟಿ. Thanks ರೀ.
Thanks ಅಣ್ಣ.
ಈಗ ನೋಡ್ತಲ್ಲ ಇವು ಫಿಲ್ಟರ್ ಮಷಿನ್ ಅದಾವ ರೀ. ಇವಲ್ದರ ಸೌ ನೀರೆಲ್ಲ ಚಲೋ ನೀರು ಮಾಡ್ತಾವು. ಯಾವ ಥರ ವರ್ಕತ್ರಿ ಇದು?
ಇದು ಇದ್ರೊಳಗೆ ಪಾಲಿಕಾಂಪೌಂಡ್ ರಾಡ್ ಇದೆ ರೀ.
ಹಾಂ ರೀ.
ಪಾಲಿಕಾಂಪೌಂಡ್ ರಾಡ್ ಏನು ಮಾಡುತ್ತೆ, ಅಯನೈಸೇಷನ್ ಪ್ರಕ್ರಿಯೆ ಹೊಂದಿ ಸೌ ನೀರ್ ಜೊತೆ ಹಾರ್ಡ್ ವಾಟರ್ ಸಾಫ್ಟ್ ವಾಟರ್ convert ಮಾಡುತ್ತೆ.
ಹಾಂ ರೀ. ಹಾಂ ರೀ, ಸೌ ನೀರಿಲ್ಲ ಚಲೋ ನೀರ್ದಾಗ ಕನ್ವರ್ಟ್ ಮಾಡ್ತೈತಿ. ಇದು ಹೆಂಗೆ ಹೆಂಗೆ ಏನೈತ್ರಿ ಇದ್ರಾಗೆ?
ಇದ್ರ ಪಾಲಿ ಅದೇ ಏನಿಲ್ಲ, ಇದ್ರ ಪಾಲಿಕಾಂಪೌಂಡ್ ರಾಡ್ ಇದೆ ರೀ.
ಹಾಂ ರೀ.
ಅಯನೈಸೇಷನ್ ಪ್ರಕ್ರಿಯೆದಿಂದ ಹಾರ್ಡ್ ವಾಟರ್ ಸಾಫ್ಟ್ water ಇನ್ಸ್ಟಾಲ್ ಮೋಟರ್ ಡೆಲಿವರಿ ಪೈಪಿಗೆ ಜೋಡಿಸೋದ್ರಿ ಅದು.
ಅಂದರೆ ಇನ್ಸ್ಟಾಲ್ ಯಾವ ಥರ ಮಾಡಿ? ಹಾಂ ರೀ. ಈ ಕಡೆ ಮತ್ತು ಈಚೆ ಕಡೆ ಜೋಡ್ಸೋದ್ರಿ.
ಅದೇನು ಮಾಡ್ತೀರಿ? ಹಾಂ ರೀ,
ಜೋಡ್ಸಿದ್ರೆ ಎಲ್ಲ ಕ್ಲಿಯರಾಗಿ ಹೊರಗೆ ಬರ್ತವೆ ನೀರು.
ಹಾಂ ರೀ.
ಎಷ್ಟು ಪ್ರೈಸ್ ಅನ್ನ ಇದಕ್ಕೆ ರೀ?
ಇದು ಮನೆ ಸಂಬಂಧ ಡೊಮೆಸ್ಟಿಕ್ ಪರ್ಪಸ್ ಇದೆ ರೀ.
ಹಾಂ ರೀ.
ಕೂದಲು ಉದುರ್ತಿರ್ತಾವು ಜಳಕ ಮಾಡ್ರೆ, ಬಟ್ಟೆ ಒಗೆದ್ರೆ ಸ್ವಚ್ಛ ಹೊಂಟಿರಂಗಿಲ್ಲ, ಚಾ ಮಾಡ್ರಿ ಚಾ ಹೊಡಿತಿರ್ತೀರಿ, ಆ ಥರದ ಪ್ರಾಬ್ಲಮ್ ಏನ್ರ ಇದ್ರೆ ಇದು ಡೊಮೆಸ್ಟಿಕ್ ಪರ್ಪಸ್ ಇದೆ ರೀ.
ಹಾಂ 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 ರೀ. ಹಾಂ
ಇದು 1 ಇಂಚ್ ಮಷಿನ್ ಐತಿ, ಇದು 15,000 ರೂಪಾಯಿ ರೇಟ್ ಆಗುತ್ತೆ ರೀ.
ಹಾಂ.
ಅದಕ್ಕಿಂತ ದೊಡ್ಡ ಮಷಿನ್ ಇದ್ದು ಅಂದ್ರೆ ಇದು ಅಗ್ರಿಕಲ್ಚರ್ ಪರ್ಪಸ್ ಇದೆ ರೀ.
ಇವ ಅಗ್ರಿಕಲ್ಚರ್ದು ಅದಾವ ರೀ.
ಇದ್ರದ್ದು 25,000 ರೂಪಾಯಿ ಆಗುತ್ತೆ ರೀ.
ಹಾಂ ರೀ.
ಇದ್ರ 30,000 ರೂಪಾಯಿ ಆಗುತ್ತೆ.
30,000 ರೂಪಾಯಿ ಇದು. ಇದೆಲ್ಲ ಪೂರ ಏನು ಈ ಎಲ್ಲ ಏನು ಸಾಮಾನುಗಳು ನೋಡ್ರಿ, ಪ್ರಾಡಕ್ಟ್ ಎಲ್ಲ ಗ್ಯಾಜೆಟ್ಗಳು ಇದ್ರ ಎಲ್ಲರದು ಅಣ್ಣ ಇನ್ಫಾರ್ಮೇಷನ್ ಕೊಡ್ತಾರೆ ಎಲ್ಲತ್ರದ್ದು. ನೋಡ್ರಿ ಹೇಳ್ರಿ ಅಣ್ಣ, ಹೇಳ್ರಿ.
ಹೇಳ್ರಿ. ಇದು ಬಾಸ್ಕಿ ಕಂಪ್ನಿ ರೀ.
ಹಾಂ ರೀ.
ಬೆಂಗಳೂರದ ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಐತ್ರಿ.
ಹಾಂ ರೀ.
ಇದು 1 kV ಐತಿ.
ಯಾವ್ದು ಮಾಡ್ತಿದ್ದೀರಿ ವರ್ಕ್ ರೀ?
ಇದು ಕರೆಂಟ್ ಇನ್ವರ್ಟರ್. ಅಂದ್ರೆ Current ಅಂದ್ರೆ ಲಿಥಿಯಂ ಇನ್ವರ್ಟರ್.
Current inverter. ಹಾಂ ರೀ.
ಇದು ಒಳಗಡೆ ಇನ್ಬಿಲ್ಟ್ ಲಿಥಿಯಂ ಬ್ಯಾಟ್ರಿ ಬರುತ್ತೆ ರೀ.
ಹಾಂ ರೀ.
ಒಳಗಡೆನ ಇದು UPS ಬರುತ್ತೆ.
ಹಾಂ ರೀ.
ಇದು 1 kV ಐತ್ರಿ. ಇದು 1 kV ಐತಿ.
KV 1 KV.
ಇದ್ರ ಕಾಸ್ಟ್ ಬಂದು 28,000 ಐತ್ರಿ.
ಹಾಂ, 28,000
ಆಲ್ ಓವರ್ ಕರ್ನಾಟಕ ಒಂದು ಪ್ರೈಸ್ ಐತ್ರಿ.
ಒಂದೇ price.
Best quality, best performance ಐತ್ರಿ.
ಮತ್ತು ರೀ ಇವೆಲ್ಲ ಸೋಲಾರ್ ಎಲ್ಲ ರೀ ಇದ್ರಿ?
Solar Supreme solar water heater ಐತ್ರಿ.
ಹಾಂ ರೀ.
ಅಂತ ನೀರು ಕಾಯ್ಲಕ ಸೂಪರ್ ಕಂಪ್ನಿ ರೀ. ನಾ ಇಂಡಿಯಾದಾಗ ನಂಬರ್ 1 ಕಂಪ್ನಿ.
ಹಾಂ.
ಅಂತ 20 ವರ್ಷ ಗ್ಯಾರಂಟಿದಾಗ first 0 interest EMI system ಐತ್ರಿ.
0 interest EMI system. ಇವೆಲ್ಲ ಮೋಟ್ರುಗಳೆಲ್ಲ ಏನು
ಆಪ್ಷನ್ ಇದು ಸೋಲಾರ್ ಇನ್ವರ್ಟರ್ ಸರ್. ಮನೆಗೆ ಎಲ್ಲೂ ಲೈಟ್ ಇಲ್ಲ ಅಂದ್ರೆ ಆ ಟೈಮ್ದಾಗ ಎಮರ್ಜೆನ್ಸಿ ಹಾಂ, ಕರೆಂಟ್ ನೋ ಯೂಸ, ಓನ್ಲಿ ಸೋಲಾರ್ ಮ್ಯಾಗ ವರ್ಕ್ ಆಗ್ತದೆ.
ನೋಡ್ರಿ. ಹಾಂ, ನಡಿಬೇಕು ಆ ಥರ. ಹಾಂ, ವರ್ಕ್ ಆಗ್ಬೇಕು ಆ ಥರ. ಈಗ ನೋಡ್ತಿಲ್ಲ, ಇದ್ರಾಗಿಲ್ಲದ್ರ ಭಾರತದ ಅತಿ ದೊಡ್ಡ ಎತ್ತು ಐತ್ರಿ. ನಿಮಗೆ ತೋರ್ಸ್ತೇನೆ ಅಂತ ಇದು ತೋರ್ಸ್ಯಾರ ನೋಡ್ರಿ. ಭಾರತದ ಅತಿ ದೊಡ್ಡ ಎತ್ತು ಒಳಗಡೆ ಐತಿ, ತೋರ್ಸ್ತೇನೆ ಬರ್ರಿ ನೀವು ಒಳಗೆ ತೋರ್ಸೋಣ ಹೊಂಟಿದವ್ರಿ. ಎತ್ತ ಭಾರತದ ಅತಿ ದೊಡ್ಡ ಎತ್ತ ಐತಿ ನೋಡಿಲ್. ಈಗ ನೋಡೋದಿಲ್ಲ, ಇದು ಎತ್ತಿಲ್ದ್ರ ಭಾರತದ ಅತಿ ದೊಡ್ಡ ಎತ್ತೈತ್ರಿ. ಹೆಂಗೈತಿ ನೋಡ್ರಲ್ಲ. ಈಗ ಅಲ್ದ್ರೆ ಈ ಎತ್ತಿನ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ ನೋಡ್ರಿ. ಅಣ್ಣ ಹೆಂಗೆ ಬಯಸ್ತೀರಿ ಅಣ್ಣ?
ಇದ್ರ ಹೆಸರು ರಾಜ ಅಂತ ಹೇಳ್ರಿ.
ಹೆಸರು ರಾಜ ರೀ.
ಹಾಂ ರೀ.
ಹಾಂ ರೀ.
ಆಮೇಲೆ ಇದು ಹುಟ್ಟಿದ ಹಿಡ್ಕೊಂಡು ಹೆಂಗೈತಿ, ಇದಕ್ಕೇನ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಏನು ಬೇಯಿಸಿಲ್ಲ. ಬಟ್ ಇದ್ರ ಡೈಲಿ ಖರ್ಚು 1,000 1,500 ತನಕ ಐತಿ.
ಏನೇನು ಹಾಕ್ತೀರಿ ಅಣ್ಣ ಡೈಲಿ ಇದಕ್ಕೆ?
ಇದಕ್ಕೆ ಡೈಲಿ ಮೇವ, ಹಿಂಡಿ.
ಯಾವ ಥರದ ಹಿಂಡಿ ನೀವು ಸ್ವತಃ ತಯಾರು ಮಾಡ್ತೀರ ಕೊಂಡು ತಂದು ಹಾಕ್ತೀರಿ?
ಎಲ್ಲಿ ಹಿಂಡಿ ಕೊಂಡು ತಂದು ಹಾಕು, ಕೊಂಡು ತಂದು ಹಾಕು.
ಕಾಳು ಎಲ್ಲ
ಕಾಳ ದಿನಸ. ಆಮೇಲೆ ಇದಕ್ಕೆ ಹಿಂಡಿ 4 ಸಲ, ಇದನ್ನ ಮೇವು 4 ಸಲ ಹಾಕ್ತಾರೆ ದಿವ್ಸ.
ಡೈಲಿ 4 ಸಲ.
ಹಾಂ, ದಿವ್ಸ ಹಿಂಡಿನೂ 3 ಸಲ ಹಾಕ್ತಾರೆ.
ಹಿಂಡಿ ರೀ? ಹಿಂಡಿ 3 ಸಲ ಇಡ್ತೀರಿ. ಇಟ್ಟಾಗ ಎಷ್ಟು ಇಡ್ತೀರಣ್ಣ ಹಿಂಡಿ? ಅದಕ್ಕೆ ಹಿಂಡಿ ಒಂದು ಸಲ ಇಟ್ಟಾಗ ಎಷ್ಟು ಇಡ್ತೀರಿ?
4-4 ಕಿಲೋ ಇಡ್ತಾರೆ.
4 ಕಿಲೋ ಹಿಂಡಿ ಇಡ್ತೀರಿ. ಅದಕ್ಕೆ ಇಲ್ಲದ್ರೆ ಈ ಥರ ಬೆಳೆದಿದ್ರಿ. ಇದ್ರ ಪ್ರೈಸ್ ಎಟ್ಟಣ್ಣ ಕಿಮ್ಮತ್ತ?
ಇದರ ಕಿಮ್ಮತ್ತ ಈಗ ಒಬ್ರ ಸಂಜಯ್ ಗೋಡಾವತ್ ನಿಮ್ಗೆ ಗೊತ್ತಿರ್ಬೇಕು.
ಹಾಂ, ಗೊತ್ತೈತಿ ಗೊತ್ತು.
ಹಾಂ, ಅವ್ರು ಆಲ್ರೆಡಿ ಈಗ 95 ಲಕ್ಷ ಹಿಡಿದಾರೆ.
95 ಲಕ್ಷ ರೂಪಾಯಿ ರೀ ಎತ್ತ.
ಹಾಂ, ಬಟ್ ಆದ್ರೂ ಇವ್ರು ಕೊಟ್ಟಿಲ್ಲ, ಯಾಕಂದ್ರೆ ಮನೆಯಿಂದ ಬೆಳೆಸಿದ್ದೈತದ, ಮನೆ ದೇವ್ರ ಅಂತ ಹೇಳಿ ಅವ್ರು ಇಟ್ಕೊಂಡು ಕೂತಾರ.
ಹಾಂ ರೀ. ಹಾಂ ಹಾಂ ರೀ.
ಇದು ಖಂಡೇರಾಜರು ಮಿರಜ್ ತಾಲೂಕು.
ಇಟ್ಟು ದೊಡ್ಡದಿದ್ಕರೆ ಎಷ್ಟು ಸಮಾಧಾನ ಐತಿ ನೋಡ್ರಿ. ನೋಡ್ರಿ, ಪೂರ ಹಿಂಗೆ ಕೈ ಹಚ್ಚಿ ಮಾಡ್ರೋಣ ಇಷ್ಟು ಮಂದಿ ನಿಂತಾರ ಕರೆ ರೀ, ಇದನ್ನ ಆಗ್ಬಾರ್ದು. ಫುಲ್ ಸಮಾಧಾನ ಐತಿ ನೋಡ್ರಿ ಎತ್ತ. ನೋಡ್ರಲ್ಲ, 95 ಲಕ್ಷ ರೂಪಾಯಿ ಕೇಳಿದಾರಿ ಈ ಎತ್ತನ, ಅಂದ್ರೂ ಕೊಟ್ಟಿಲ್ರಿ ಅವ್ರು. ಅಷ್ಟು ಪಾಪ್ಯುಲರ್ ಐತಿ ಅತ್ತ. ಕುಡ್ಲಾಗಾವ್ ಖಂಡೇರಾವ್ ಖಂಡೇರಾಜುರಿ, ಮಹಾರಾಷ್ಟ್ರ ಮಧ್ಯೆ
ಖಂಡೇರಾಜು ರೀ, ಖಂಡೇರಾಜು ರೀ, ಮಹಾರಾಷ್ಟ್ರ ಮಿರಜ್ ತಾಲೂಕು.
ಮಿರಜ್ ತಾಲೂಕು. ಖಂಡೇರಾಜುರಿ ಐತಿ ಅಂದರೆ ಮಹಾರಾಷ್ಟ್ರದ ಮಿರಜ್ ತಾಲೂಕು.